ಖುಷಿಯಾಗಿ ಬರ್ತಾ ಇರೋದು. ರೀತಿಯಾಗಿ ಇನ್ನೂ ಒಂದು ಸ್ವಲ್ಪ ವಿಭಿನ್ನ ರೀತಿಯಲ್ಲಿ ವರ್ಷ ವರ್ಷ ಸ್ವಲ್ಪ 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 ಇನ್ನೂ ಚೆನ್ನಾಗಿ ಮಾಡೋ ಥರ ಪ್ರಯತ್ನವನ್ನು ಮಾಡ್ತಿದ್ದೀವಿ ಅಲ್ವಾ? ಮತ್ತೆ ಸಂಕ್ರಾಂತಿ ಹಬ್ಬ ಯಾಕೆ ಆಚರಣೆ ಮಾಡ್ತೀವಿ? ನಮ್ಮ ಯಾವುದೇ ಹಿಂದೂಗಳ ಹಬ್ಬಗಳಲ್ಲಿ ಪ್ರತಿಯೊಂದು ಹಬ್ಬಕ್ಕೂ ಒಂದು ವಿಶೇಷತೆ ಇದೆ.
ಹಿನ್ನೆಲೆ ಇದೆ. ನಾವು ಒಂದು ಸಂಪ್ರದಾಯ ಪ್ರಕಾರ ಬಂದ್ರೆ ನಾವು ಸಾಮಾನ್ಯವಾಗಿ ಏನ್ ಮಾಡ್ತೀವಿ ಅಂತಂದ್ರೆ, ಈ ಡಿಸೆಂಬರ್ ತಿಂಗಳಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಎಲ್ಲ ಒಕ್ಕಲ್ತನ ಮಾಡ್ತೀವಿ. ರಾಗಿ ಬಂದಿರತ್ತೆ, ಭತ್ತ ಬಂದಿರತ್ತೆ, ಜೋಳ ಅದೆಲ್ಲವನ್ನ ಬಂದ ನಂತರ ಈ ಸಾಮಾನ್ಯವಾಗಿ ಜನವರಿ ಸಮಯದಲ್ಲಿ ಏನ್ ಮಾಡ್ತೀವಿ, ಈ ಚಳಿಗಾಲದಲ್ಲಿ ಅದನ್ನ ಒಕ್ಕಲ್ತನ ಮಾಡ್ತೀವಿ. ಕಣ ಅಂತ ಮಾಡ್ತಾರೆ ಹಳ್ಳಿ ಕಡೆ, ದೊಡ್ಡದಾಗಿ ಕಣ ಮಾಡಿ ರೋಲರ್ ತಗೊಂಡು ಅಥವಾ ಕೈಯಿಂದನ ಬಡ್ದು ಏನ್ ಮಾಡ್ತಾರೆ, ರಾಶಿ ಮಾಡ್ತಾರೆ. ಇದಕ್ಕೆ ಏನಂತೀವಿ ನಾವು, ರಾಶಿ ಅಂತ ಕರಿತೀವಿ. ನೆನ್ಪಿಟ್ಕೋಬೇಕು, ರಾಶಿ ಮಾಡ್ತೇವೆ. ಆ ರಾಶಿನ ಏನ್ ಮಾಡ್ತೇವೆ, ಈ ರೀತಿ ಪೂಜೆ ಮಾಡಿ ನಂತರ ಊರಲ್ಲಿರುವಂತ ಪುರೋಹಿತರು ದೇವಸ್ಥಾನ ಪೂಜೆ ಮಾಡೋರು ಇರ್ಬೋದು. ಈಗೆಲ್ಲ ನಾವು ಸೇವೆ.
ಅಕ್ಷರಕ್ಷರ ವಿವೇಕವಾ ನಿನ್ನ ಕುಕ್ಷಿಯೊಳು ಈರೇಳು ಲೋಕವಾ. ತಮ್ಮ ಮುದ್ದು ಶಾರದೆ ಎನ್ನ ನಾಲಿಗೆಯಲ್ಲಿ ನಿಲ್ಲಬಾರದೆ.
ದೇಶ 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 ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು, ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು, ದೇಶ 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 ನನ್ನದು.
ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ.
ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ, ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ. ಈ ಸುಗ್ಗಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ
ಈ ಹುಗ್ಗಿ ತಂದವಳಾರಮ್ಮ,
ಭೂಮಿ ತಾಯಮ್ಮ,
ಈ ಅಂಬಲಿ ತಂದವಳಾರಮ್ಮ.
ನಮ್ಮಮ್ಮ ನಮ್ಮಮ್ಮ,
ಈ ಓಕುಳಿ ತಂದವಳಾರಮ್ಮ.
ಭೂಮಿ ತಾಯಮ್ಮ.
ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ. ನಮ್ಮಮ್ಮ ನಮ್ಮಮ್ಮ ಭೂಮಿ ತಾಯಮ್ಮ, ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ.
ಸುಖಿನಃ ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ರಾಷ್ಟ್ರದೇವೋ ಭವ, ಪ್ರಕೃತಿ ದೇವೋ ಭವ.
ಹೋಗಿ ಬನ್ನಿ ರಾಮ್ ರಾಮ್,
ಮತ್ತೆ ಬರ್ತೀವಿ ರಾಮ್ ರಾಮ್, ಮತ್ತೆ ಬರ್ತೀವಿ ರಾಮ್.
ಹೋಗಿ ಬನ್ನಿ ರಾಮ್ ರಾಮ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ! ಜೈ! ಜೈ ಶ್ರೀರಾಮ್, ಜೈ ಶ್ರೀರಾಮ್.